ವಿಜಯಪುರ ಪಟ್ಟಣದಲ್ಲಿ ಮೊಟ್ಟಮೊದಲ ಬಾರಿಗೆ ಎನ್ ಕೆ ಬಿ ಶಾಪಿಂಗ್ ಮಾಲ್ ವಿನೂತನ ರೀತಿಯಲ್ಲಿ ಉದ್ಘಾಟನೆಗೊಂಡಿದೆ. ಸಾರ್ವಜನಿಕರು ಎನ್ ಕೆ ಬಿ ಶಾಪಿಂಗ್ ಮಾಲ್ನಲ್ಲಿ ಖರೀದಿಗಾಗಿ ಮುಗಿಬಿದ್ದಿದ್ದಾರೆ. ವಿಜಯಪುರ ಪಟ್ಟಣದ ಹಳೇ ವೈಶ್ಯ ಬ್ಯಾಂಕ್ ರಸ್ತೆಯ ನೂತನವಾಗಿ ಪ್ರಾರಂಭವಾಗಿರುವ ಕೆ ಎಸ್ ನರೇಂದ್ರನ್ ಹಾಗೂ ನಾಗರಾಜ್ ಅವರ ಮಾಲೀಕತ್ವದಲ್ಲಿ ವಿಜಯಪುರ ಪಟ್ಟಣದಲ್ಲಿ ಅದ್ದೂರಿಯಾಗಿ ಎಲ್ಲಾ ತರಹದ ಬಟ್ಟೆಗಳು ಹಾಗೂ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಸುಲಭ ರೀತಿಯಲ್ಲಿ ಕೈಗೆಟುಕುವ ಬೆಲೆಯಲ್ಲಿ ವಿವಿಧ ಬಗೆ ಬಗೆಯ ಸೀರೆ ಮತ್ತು ಬಟ್ಟೆಗಳು ದೊರೆಯುತ್ತವೆ ಎಂದು ಮಾಲೀಕರಾದ ನರೇಂದ್ರನ್ ತಿಳಿಸಿದ್ದಾರೆ. ಶಾಪಿಂಗ್ ಮಾಲ್ನಲ್ಲಿ ಒಂದು ಸಾವಿರ ರೂಪಾಯಿ ಖರೀದಿಸಿದರೆ ತಾಂಬೂಲ ತಟ್ಟೆ ಉಚಿತ ಹಾಗೂ ಎರಡು ಸಾವಿರ ಖರೀದಿಸಿದರೆ ಒಂದು ಹಾಟ್ ಬಾಕ್ಸ್ ಉಚಿತ, ಮೂರು ಸಾವಿರ ಬಟ್ಟೆ ಖರೀದಿಸಿದರೆ ಐದು ಲೀಟರ್ ಪ್ಲಾಸ್ಟಿಕ್ ಡ್ರಮ್ ಉಚಿತ, ನಾಲ್ಕು ಸಾವಿರ ಬಟ್ಟೆ ಖರೀದಿಸಿದರೆ ಒಂದು ಪ್ಲಾಸ್ಟಿಕ್ ಸ್ಟೆಪ್ ಸ್ಟೂಲ್ ಉಚಿತ, ಐದು ಸಾವಿರ ಬಟ್ಟೆ ಖರೀದಿಸಿದರೆ ಐದು ಲೀಟರ್ ಕುಕ್ಕರ್ ಉಚಿತವಾಗಿ ದೊರೆಯುತ್ತದೆ. ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರ ಇಪ್ಪತ್ತೈದರಿಂದ ಐದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಉಚಿತ ಕೊಡುಗೆಗಳು ದೊರೆಯುತ್ತವೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗೃಹಿಣಿ ಮಾತನಾಡಿ, ಈ ಶಾಪಿಂಗ್ ಮಾಲ್ನಲ್ಲಿ ನಾನಾ ರೀತಿಯ ಕೈಗೆಟುಕುವ ಬೆಲೆಯಲ್ಲಿ ಬಟ್ಟೆಗಳು ದೊರೆಯುತ್ತವೆ. ನಾನು ಭೇಟಿ ನೀಡಿ ತೆಗೆದುಕೊಂಡಿದ್ದೇನೆ. ಎಲ್ಲ ಮಹಿಳೆಯರು ಒಂದು ಸಲ ಭೇಟಿ ಕೊಟ್ಟರೆ ನಿಮ್ಗೆ ಇಷ್ಟವಾದ ಬಟ್ಟೆಗಳು ದೊರೆಯುತ್ತವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಆರ್ಕೆಆರ್ ಶೋ ರೂಮಿನ ಮಾಲೀಕರಾದ ಮನೋಹರ್ ಇನ್ನು ಅನೇಕರು ಹಾಜರಿದ್ದರು.
ನಾವು ವಿಜಯಪುರದಲ್ಲಿ ಹೊಸದಾಗಿ ಶಾಪಿಂಗ್ ನ್ಯೂ ಕಲ ಎನ್ ಕೆ ಬಿ ಶಾಪಿಂಗ್ ಮಾಲ್ ಅಂತ ಓಪನ್ ಮಾಡಿದ್ದೀರಿ. ಇದರಲ್ಲಿ ಎಲ್ಲ ಕಿಡ್ಸ್ ವೇರಿಂದ ದೊಡ್ಡವ್ರದ್ದು, ಚಿಕ್ಕವ್ರದ್ದು, ಆ, ರೇಷ್ಮೆ ಸೀರೆಗಳು ಎಲ್ಲ ವೆಜ್- ಎಲ್ಲದು ಸಿಗುತ್ತೆ. ಅದರಲ್ಲಿ ಡಿಸ್ಕೌಂಟ್ ಎಲ್ಲ ಕೊಡ್ತಾ ಇದ್ದೀರಿ. ಸಾವಿರ ರೂಪಾಯಿ ತೊಗೊಳೋಕೆ ಇಷ್ಟು ಅಂತ, ಎರಡು ಸಾವಿರ ರೂಪಾಯಿ ತೊಗೊಳೋಕೆ ಇಷ್ಟು ಅಂತ, ಐದು ಸಾವಿರ ಡಿಸ್ಕೌಂಟ್ ಕೊಡ್ತಾ ಇದ್ದೀರಿ. ಐದನೇ ತಾರೀಕು ಅಂತ ಕೊಡ್ತಾ ಇದ್ದೀರಿ. ಇಪ್ಪತ್ತೇಳರಿಂದ ಐದನೇ ತಾರೀಕು ಅಂತ ಕೊಡ್ತಾ ಇದ್ದೀರಿ. ಗಿಫ್ಟ್ ವೋಚರ್ಗಳು ಕೊಡ್ತಾ ಇದ್ದೀರಿ. ಎಲ್ಲ ಮೆಟೀರಿಯಲ್ಸು ಡಿಸ್ಕೌಂಟ್ ಗಿಸ್ಕೌಂಟ್ ಎಲ್ಲ ಹಾಕಿ ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಒಳ್ಳೆ ಮೆಟೀರಿಯಲ್ ಕೊಡ್ತಾ ಇದ್ದೀರಿ.
ಏನೇನು ಐಟಮ್ ಸಿಗುತ್ತೆ ಸರ್ ಇಲ್ಲಿ?
ಇದರಲ್ಲಿ ಸ್ಯಾರೀಸು, kids wear, men's wear, frocks, churidar, ಎಲ್ಲ ಬ- ರೇಷ್ಮೆ ಸೀರೆಗಳು, ಮೆನ್ಸು ಗಿನ್ಸು ಎಲ್ಲ ಸಿಗುತ್ತೆ. ಎ ಟು ಜೆಡ್ ಸಿಗುತ್ತೆ ಸರ್. ಇದರಲ್ಲಿ ಎಲ್ಲ ರೀಸನಬಲ್ ರೇಟಲ್ಲಿ ನಾವು ಕೊಡ್ತಾ ಇದ್ದೀರಿ.
ತಮ್ಮ ಹೆಸರು?
ನರೇಂದ್ರ ಅಂತ, ನರೇಂದ್ರ ನಾಗರಾಜು.
ಇಲ್ಲಿ ವಿಜಯಪುರದಲ್ಲಿ ಹೊಸದಾಗಿ ಶಾಪಿಂಗ್ ಮಾಲ್ ಓಪನ್ ಆಗಿದೆ. ಕಮ್ಮಿ ಬೆಲೆಗೆ ಎಲ್ಲ ಬಟ್ಟೆಗಳು, ಎಲ್ಲ ಥರ ಬಟ್ಟೆಗಳು ಸಿಗುತ್ತೆ. ಆ, ಎಲ್ಲ ಡಿಸ್ಕೌಂಟ್ ಹೋಗಿ ಮಕ್ಕಳಿಗೆ, ದೊಡ್ಡವ್ರಿಗೆ ಸ್ಯಾರೀಸು ಎಲ್ಲ ಥರದ್ದು ಸಿಗುತ್ತೆ. ನಾವು ಶಾಪಿಂಗ್ ಮಾಡಿದ್ದೀವಿ. ನೀವು
Satish Kumar G, Vijaya news, Vijayapura.